ಚಿಂತಾಮಣಿಯಲ್ಲಿ ಅಧಿಕಾರಿಗಳ ಭ್ರಷ್ಟಾಚಾರ ತಾಂಡವ. ಚಿಂತಾಮಣಿ ಬಿಜೆಪಿ ಮುಖಂಡ ವೇಣುಗೋಪಾಲ್ ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್. ರೈತರ ಹತ್ತಿರ ಅಧಿಕಾರಿಗಳು ರಕ್ತ ಹೀರುವುದನ್ನು ಬಿಡಬೇಕು. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದಲ್ಲಿ ಅಧಿಕಾರಿಗಳ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಅಧಿಕಾರಿಗಳು ರೈತರ ಹತ್ತಿರ ರಕ್ತ ಹೀರುವುದನ್ನು ಬಿಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಭ್ರಷ್ಟ ಅಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ್ದಾರೆ. ಇನ್ನು ನರೇಂದ್ರ ಮೋದಿಜಿ ಅವರ 75ನೇ ಜನ್ಮದಿನ ಹಾಗೂ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಜನ್ಮದಿನೋತ್ಸವದ ಅಂಗವಾಗಿ ಜಿಎನ್ ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ಆಕಾಶ್ ಮಲ್ಟಿ ಸ್ಪೆಷಾಲಿಟಿ ಸಹಾಯಕದಿಂದ ಉಚಿತ ಆರೋಗ್ಯ ತಪಾಸಣೆ ಮತ್ತು ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನು ಚಿಂತಾಮಣಿ ತಾಲೂಕಿನ ಮುಂಗನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಇನ್ನು ಮೋದಿಜಿಯವರು ಕಂಡಂತ ಕನಸು ನನಸಾಗುತ್ತಿದೆ. ರೈತರಿಗಾಗಿ ಜಿಎಸ್ಟಿ ಮತ್ತು ಟ್ಯಾಕ್ಸ್ಗಳ ಮೂಲಕ ಸಾರ್ವಜನಿಕರಿಗೆ ಉಪಯೋಗವಾಗುವಂತ ರೀತಿಯಲ್ಲಿ ಇಳಿಕೆ ಮಾಡಿದ್ದಾರೆ. ಅದೂ ಅಲ್ಲದೆ ಪಂಡಿತ್ ದೀನದಯಾಳ್ ಅವರು ನಮಗೆ ಸ್ಫೂರ್ತಿದಾಯಕ. ಅವರ ಹೆಜ್ಜೆಗಳಲ್ಲಿ ನಾವು ನಡೆಯೋಣ ಎಂದು ಸಂಸದ ಸುಧಾಕರ್ ಹೇಳಿದರು.
ಇವತ್ತು ನಮ್ಮ ವೇಣುಗೋಪಾಲ್ರವರ ಒಂದು ನೇತೃತ್ವದಲ್ಲಿ ನಮ್ಮ ಸ್ಥಳೀಯ ನಾಯಕರು ರಾಜಣ್ಣವರು ಮತ್ತು ಎಲ್ಲ ನಮ್ಮ ಬಿಜೆಪಿಯ ಮುಖಂಡರುಗಳು, ನಮ್ಮ ಜಿಲ್ಲಾಧ್ಯಕ್ಷರು ರಾಮಚಂದ್ರೇಗೌಡರು ಮತ್ತು ರಾಷ್ಟ್ರೋತ್ಥಾನದ ಈ ಶಾಲೆಯಲ್ಲಿ ಆಕಾಶ್ ವೈದ್ಯಕೀಯ ಮೆಡಿಕಲ್ ಕಾಲೇಜಿನ ಸಹಯೋಗದೊಂದಿಗೆ ಒಂದು ಬೃಹತ್ತಾಗಿರ್ತಕ್ಕಂಥ ಆರೋಗ್ಯ ಮೇಳವನ್ನು ನಮ್ಮೆಲ್ಲರ ಆದರಣೀಯ ನಾಯಕರಾಗಿದ್ದಂತಹ, ಈ ಪಕ್ಷವನ್ನು ತಾತ್ವಿಕ ನೆಲೆಯಲ್ಲಿ ಒಂದು ಸಂಸ್ಕಾರ, ಒಂದು ಮೌಲ್ಯಯುತವಾಗಿರ್ತಕ್ಕಂಥ ಒಂದು ಪಕ್ಷವನ್ನು, ರಾಜಕೀಯ ಪಕ್ಷವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂತ ತೋರಿಸ್ಕೊಟ್ಟಂತಹ ದಿವಂಗತ ದೀನ್ ದಯಾಳ್ ಉಪಾಧ್ಯಾಯರ ಒಂದು ಹುಟ್ಟುಹಬ್ಬ ಜಯಂತಿಯನ್ನು ನಾವು ಇವತ್ತು ಆಚರಣೆಯನ್ನು ಮಾಡ್ತಾಯಿದ್ದೇವೆ. ಈಗಾಗಲೇ 15 ದಿವಸಗಳು, ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ಕೂಡ ಸೇವಾ ಪಾಕ್ಷಿಕ ಅಂಥೇಳಿ ಮಾನ್ಯ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಸಾಂಕೇತಿಕವಾಗಿ ನಾವು ಈ 15 ದಿನಗಳ ಕಾಲ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕಿಂತ ಸೇವೆಯ ಮೂಲಕ ಅವರ ಸೇವಾ ಒಂದು ಮನೋಭಾವಗೆ ನಾವು ಇವತ್ತು ನಮ್ಮ ಕೈಲಾದಂಥ ಸೇವೆಯನ್ನು ಈ ದೇಶಕ್ಕೆ ಮಾಡುವಂಥದ್ದು. ಅದ್ರ ಮೂಲಕ ಅವರು ಅದೇ ರೀತಿ ಕರೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಸೇವೆಯೇ, ಅವರು ಸೇವೆಗೋಸ್ಕರ ಮುಡುಪಾಗಿಸ್ಕೊಂಡಿರ್ತಕ್ಕಂಥ ಪ್ರಧಾನಮಂತ್ರಿಗಳಿಗೆ ಈ ಸೇವಾ ಪಾಕ್ಷಿಕದಿಂದ ಅವ್ರಿಗೂ ಕೂಡ ಸಂತೋಷ ಆಗ್ತದೆ. ಅದೇ ರೀತಿ ದೀನ್ ದಯಾಳ್ ಉಪಾಧ್ಯಾಯರ ಬಗ್ಗೆ ಎಷ್ಟು ಹೇಳಿದರೂ ಕೂಡ ಸಾಕಾಗೋದಿಲ್ಲ. ಇವತ್ತು ಈ ಪಕ್ಷ ಏನಿವತ್ತು 4 ಅವಧಿಗೆ ಕೇಂದ್ರ ಸರ್ಕಾರವನ್ನು ರಚನೆ ಮಾಡಿದೆ ಅಂತಂದರೆ ಅವರ ಅಗಾಧವಾದಂಥ ಒಂದು ಶ್ರಮ ಇತ್ತು. ಕೊನೆಗೆ ಅವರು ಬಲಿದಾನ ಕೂಡ ಆಗ್ತಾರೆ. ಅವರು ನಂಬಿರ್ತಕ್ಕಂಥ ತತ್ವ ಸಿದ್ಧಾಂತಗಳಿಗೆ ಅವರು ಅಂತಿಮವಾಗಿ ಬಲಿ ಕೂಡ ಕೊಡ್ತಾರೆ, ಅವರು ಬಲಿದಾನ ಆಗ್ತಾರೆ. ಇದು ಯಾವುದೇ ಆದರೂ ಕೂಡ ಅವರ ಜೀವನದಲ್ಲಿ ಅವರು ನಂಬಿರ್ತಕ್ಕಂಥ ತತ್ವ ಸಿದ್ಧಾಂತಗಳು ಭಾರತವನ್ನು ಇಡೀ ವಿಶ್ವದಲ್ಲಿ ಒಂದು ಮೌಲ್ಯಧಾರಿತವಾಗಿರ್ತಕ್ಕಂಥ ಒಂದು ದೇಶವನ್ನಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಅವರ ಸಂಕಲ್ಪ ದೊಡ್ಡದಿದೆ, ಅವರ ಶ್ರಮ ದೊಡ್ಡದಿದೆ.
ನರೇಂದ್ರ ಮೋದಿಯವರ 17ನೇ ತಾರೀಕಿನಿಂದ ಸೇವಾ ಕಾರ್ಯಕ್ರಮಗಳು, ನಾವೆಲ್ಲರಿಗೂ ಜನಕ್ಕೆ ಸೇವೆ ಸಿಗುವಂಥ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಿ. ಅದರಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಸಿಕಲ್ ರಾಮಚಂದ್ರ ಗೌಡರು, ನಮ್ಮ ಸಂಸದರು, ಮಂಡಲ ಅಧ್ಯಕ್ಷರು ರಾಜಣ್ಣವರು, ನಮ್ಮ ಹಿಂದಿನ ಮುಖಂಡರು ಸುರೇಂದ್ರ ಗೌಡರು, ಹಾಗೆ ಎಲ್ಲ ಮುಖಂಡರು, ಎಲ್ಲ ಮಂಡಲ ಅಧ್ಯಕ್ಷರುಗಳು ಎಲ್ಲರೂ ಸೇರಿದರು. ಯಾಕೆ ಅಂದರೆ ಇವತ್ತು ನಾವು ಆರೋಗ್ಯದತ್ತ ಇವತ್ತಲ್ಲಿ 1500 ಅಡಿಗೆ ನೀರು ಬಂದು 42 ವರ್ಷಕ್ಕೆ ಕಾಲು ನೋವು ಬರ್ತಾಯಿದೆ, 40 ಫ್ಲೋರಿಡೋ ಅನ್ನೋ ಅಂಶಗಳು ಬರ್ತಾ ಇದ್ದಾವೆ. ಅದಕ್ಕೆ ನಮಗೆ ಇವತ್ತು ಎತ್ತಿನ ಹೊಳೆನೋ ಇಲ್ಲ ಬೇರೆ ನೀರಾವರಿ ಸೌಕರ್ಯಗಳು ಮಾಡಿಕೊಡ್ಬೇಕು, ಆಂಧ್ರ ಪ್ರದೇಶಕ್ಕೆ ಬಂದಿರೋಂಥ ನೀರು ಬರಬೇಕು ಅಂತ ಸಂಸದರ ಗಮನಕ್ಕೆ ತಂದಿದ್ದೀರಿ. ಇವತ್ತು ದೀನ್ ದಯಾಳ್ ಉಪಾಧ್ಯಾಯವರ 109ನೇ ಜಯಂತ್ಯೋತ್ಸವ, ಇವತ್ತು ಹುಟ್ಟಿದ ಹಬ್ಬದ ದಿವಸ ಅವರು ಈ ದೇಶಕ್ಕೆ ಬರೆದಂಥ, ಈ ದೇಶ ಯಾವ ಥರ ಇರಬೇಕು ಅಂಥೇಳಿ ಅವರು ನುಡಿದಂಗೆ ಬರೆದಂಥ ಕಾದಂಬರಿ ಆಧಾರಿತ ಇವತ್ತು ನಮ್ಮ ದೇಶ ನಡೀತಾ ಇದೆ. ನರೇಂದ್ರ ಮೋದಿಯವರು ಅವರ ಅಭಿಮಾನಿ. ಇವತ್ತು ಈ ದೇಶ ಯಾರು ಕಟ್ಟಬೇಕು, ಯಾವ ರೀತಿ ಕಟ್ಟಬೇಕು, ಸೇವೆಯಿಂದ ಕಟ್ಟಬೇಕು ಅಂತ ಅವರ ಸಿದ್ಧಾಂತದಲ್ಲಿ ನಾವು ಒಂದು ಸಸಿ ನೆಡ್ಬೋದು, ಒಂದು ಸ್ಕೂಲ್ ಸ್ವಚ್ಛತಾ ಮಾಡ್ಬೋದು, ಆರೋಗ್ಯ ಕೊಡ್ಬೋದು ಮಕ್ಕಳಿಗೆ, ನಾವು ಅವರಿಗೆ ವಿದ್ಯಾದಾನದ ಬಗ್ಗೆ ಅರಿವು ಮೂಡಿಸ್ಬೋದು. ಒಂದಲ್ಲ ನಾನಾ ರೀತಿ ಕೊಟ್ಟಿದ್ದಾರೆ ಎಲ್ಲ ರಂಗಗಳಲ್ಲೂ. ಆದ್ದರಿಂದ ಅದು ಆಮೇಲೆ ಸಂಸದರ ಗಮನಕ್ಕೂ ಕೆಲವು ತಂದಿದ್ದೀರಿ. ಕೆಲವು ಚಿಂತಾಮಣಿಯಲ್ಲಿ ಇವತ್ತು ಏನು ನಡೀತಾ ಇದೆ ಅಕ್ರಮಗಳು, ಇವತ್ತು ಆ ಅಕ್ರಮಗಳನ್ನ ಎಳೆ ಎಳೆಯಾಗಿ ಅವರು KDB ಹಗರಣಗಳು ಹೇಳಿದ್ದಾರೆ. ಒಂದು ತಾಲೂಕು ಆಫೀಸು, ಒಂದು ನೀವು ನಗರಸಭೆ ಹೋದರೆ ಒಂದು ಈ ಖಾತೆಗೆ 60-70 ಸಾವಿರ ಈ ಖಾತೆ ಅಂತಾರೆ. ಈ ಖಾತೆ ಆಂದೋಲನ ಮಾಡುವಂಥ ಅದು ಸಚಿವರಿಗೆ ಗೊತ್ತಿಲ್ಲ. ಪ್ರತಿಯೊಂದು ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲೇ ಇವತ್ತು ಈ ಖಾತೆ ಆಂದೋಲನ ಶಾಸಕರು ಮಾಡ್ತಾ ಇದ್ದಾರೆ. ಪ್ರತಿ ತಾಲೂಕನ್ನು ಮುಗಿಸ್ತಾ ಇದ್ದಾರೆ ಅವರು, ಟೌನ್ನ ತಾಲೂಕನ್ನ. ಇವರು ಇಲ್ಲ, ಇವರು ಲಂಚ ತಿನ್ನಕ್ಕೆ ಬಿಟ್ಟಿದ್ದಾರೆ. 60-70 ಸಾವಿರ ಜನಗಳ ದುಡ್ಡು ಲಂಚ ತಿನ್ನಬೇಕಲ್ಲ ಅಧಿಕಾರಿಗಳು. ಅದು ತಾಲೂಕು ಆಫೀಸಲ್ಲಿ ಇವತ್ತು ಅವ್ರು ಕೊಟ್ಟಂಥ ಲೆಟ್ರೆಡ್ಡು ಜುಂಜನಹಳ್ಳಿದು ಎಲ್ಲಪ್ಪ ಎಲ್ಲಿದೆ ಅವರು?
ಯಾವ ಥರ ಜನಕ್ಕೆ ಪೀಡಿಸ್ತಾ ಇದ್ದಾರೆ ಅಂದರೆ ಅದ್ರ ಬಗ್ಗೆ ರಮೇಶ್ ಅವರ ಲೆಟ್ರು ಅಂತ ತಗೊಂಡಿದ್ದಾರೆ, ಅದನ್ನೇ ಲೆಟ್ರ್ ಕೊಟ್ಟಿದ್ದಾರೆ. ಈ ಲೆಟ್ರು ಈ ಥರ ಮಾಡಿ ಅಂತ ಅಧಿಕಾರಿಗಳು ಕೊಟ್ಟು ಅಧಿಕಾರಿಗಳು ಒಂದು ಪೇಪರ್ ಕೊಡ್ತಾ ಇಲ್ಲ. ಇವತ್ತು ನಾವು ಜಿಲ್ಲೆನಿಂದನೂ ಇವಾಗ ಅವ್ರಿಗೆ ತಹಸೀಲ್ದಾರ್ಗೆ ಎಚ್ಚರಿಕೆ ಕೊಡ್ತೀರಿ, ಅವರಿಲ್ಲ ಅಂದರೆ ನಾವು ಸ್ಟ್ರೈಕ್ ಕೂತ್ಕೊತೀರಿ. ಇವತ್ತು ನಾವು ತೆಗಿಬೇಕು, ಇಲ್ಲ ಕಿತ್ತೊಗಿಬೇಕು, ಇವನಿಂದ ಇನ್ನು ಸಸ್ಪೆಂಡ್ ಆಗಬೇಕು, ಇಲ್ಲ ಇನ್ನು ಲೋಕಾಯುಕ್ತ ಬಲಕ್ಕಿನ್ನ ಬೀಳಿಸ್ಕೊಡ್ಬೇಕು ಅಷ್ಟೇ. ಇನ್ನು ಇವಾಗ ಹೇಳ್ತಾ ಇದ್ದೀರಿ, ನಾಳೆ ದಿವಸ ಅವರ ಅಧಿಕಾರಿಗಳು ತಿಳ್ಕೊಂಡು ಅಧಿಕಾರಿಗಳು ಸ್ವಚ್ಛವಾಗಿ ಜನದ ಕೆಲಸ ಮಾಡಿಕೊಡ್ದಿದ್ರೆ ಇನ್ನು ನಾವೇ ಲೋಕಾಯುಕ್ತ ಬಲೇಕ ನಿನ್ಗೇನಪ್ಪ ನಿನ್ನ ದುಡ್ಡು ನಿನ್ನ ಕಾಸು ಯಾವುದು ಅಂತೇಳಿ ಕೂತ್ಕೊಂಡು ಯಾರು ಹೇಳ್ತಾರೆ ಏನು ನ್ಯೂಸು ಅಂತೇಳಿ ಅಧಿಕಾರಿಗಳನ್ನ ಹಿಡ್ಕೊಳ್ಳೋ ಅಂಥ ಕೆಲಸ ಮಾಡಬೇಕಾಗ್ತದೆ ನಾವು. ಇವರು.